ನಾನು ಪ್ರಪ್ರಥಮವಾಗಿ ಏನು ಯೋಧರಿಗೆ ಏನು ತೊಂದರೆ ಆಗಿದೆಯೋ ಅದಕ್ಕೆ ನಾನು ಒಂದು ಪ್ರಾರ್ಥನೆ ಮಾಡ್ತೇನೆ. ನನಗೂ ತುಂಬ ನೋವು ಕೊಟ್ಟಿದೆ. ಆದರೆ ನನ್ನಲ್ಲಿರುವಂತಹ ಕೆಲವು ಪ್ರಶ್ನೆಗಳು, ಕಳೆದ ಇಲೆಕ್ಷನ್ ಕಳೆದ ಬಾರಿ ಇಲೆಕ್ಷನ್ ಆದಾಗ, ಎಮ್ ಎಲ್ ಇಲೆಕ್ಷನ್ ಆಗುವಾಗ ಕಟಪಾಡಿಯಲ್ಲಿ ಚೆಕಿಂಗ್ ಪೋಸ್ಟಲ್ಲಿ ನನ್ನನ್ನು ನಿಲ್ಲಿಸಿದ್ರು. ನಾನು ಸ್ವಾಮೀಜಿ ಅಂತೇಳಿ ಗೊತ್ತಿದ್ರು ನಿಲ್ಲಿಸಿದ್ರು. ಒಂದು ಸರಿ ಎಲ್ಲ ಗಾಡಿಯನ್ನು ಪೊಲೀಸರು ಇದು ಮಾಡಿದ್ರು, ಗಾಡಿಯಲ್ಲೆಲ್ಲ ಒಳಗೆ ನೋಡಿದ್ರು. ಪುನಃ ಒಬ್ರು ದೊಡ್ಡ ಆಫೀಸರ್ ಬಂದ್ರು, ಗಟ್ಟಿದ್ರು ಎಲ್ಲ, ನನ್ಗೆ ನನ್ನ ನೋಡೋಗ ಏನೋ ಅವ್ರಿಗೆ ಸಣ್ಣ ಕಾಣ್ತೇನು ಬಹುಶಃ. ಪುನೊಮ್ಮೆ ಟೆಸ್ಟ್ ಮಾಡಿದ್ರು. ಸ್ವಲ್ಪ ದೂರ ಹೋದಾಗ ಪುನೊಬ್ರು ಪೊಲೀಸ್ ಬಂದು ಪುನೊಂದು ಟೆಸ್ಟ್ ಮಾಡಿದ್ರು. ನನ್ನನ್ನೊಂದು ಕಳ್ಳನ ತರ ನೋಡಿದ್ರು ಆ ಪೊಲೀಸರು. ನಾನು ಇಷ್ಟ ತನಕ ಒಂದು ತುಳುವಲ್ಲಿ ಕೋಲ್ ಪಟಾಕಿ ಅಂತ ಹೇಳ್ತಾರೆ, ಅದನ್ನು ಕೊಂಡೋದವಲ್ಲ ನಾನು. ಈಗ ನಾನೆಲ್ಲಿ ಮುನ್ನೂರ ಐವತ್ತು ಕೆ ಜಿಯ ಒಂದು ಆರ್ ಟಿ ಎಕ್ಸ್ ಬರುವಾಗ ಇವರು ಎಲ್ಲಿದ್ರು ಅನ್ನುವಂಥದ್ದೊಂದು ಸಣ್ಣ ಪ್ರಶ್ನೆ ನನ್ನದು. ನನಗೆ ಅದು ಅರ್ಥ ಆಗುದಿಲ್ಲ. ಈ ವ್ಯವಸ್ಥೆ ಒಳ್ಳೆಯವರನ್ನು ಹಿಡಿಲಿಕ್ಕ ಕಳ್ಳರನ್ನು ಹಿಡಿಲಿಕ್ಕೆ ಇರುವುದು ಅನ್ನುವಂಥದ್ದು ದೊಡ್ಡ ಗೊಂದಲ ಆಗಿದೆ ನನಗೆ. ಅರ್ಥ ಆಗುದಿಲ್ಲ ಇದು ನನಗೆ. ನನ್ನಂತ ಒಬ್ಬ ಸ್ವಾಮಿ ನನಗೆ ಹೇಳಿದರು, ಬಹುಶಃ ದೊಡ್ಡ ಅವರನ್ನು ಅವರ ಆಫೀಸರ್ ನನಗೆ ಗೊತ್ತಿಲ್ಲ, ಇಲ್ಲದಿದ್ರೆ ನಾನು ಅವರನ್ನು ರೆಕಮೆಂಡ್ ಮಾಡ್ತಿದ್ದೆ, ಅವರನ್ನ ಗಡಿ ಪ್ರದೇಶಕ್ಕೆ ಕಳಿಸಬೇಕಿತ್ತು. ಯಾಕಂದ್ರೆ ಅಂತ ಒಳ್ಳೆಯವರು ಅಲ್ಲಿ ಇರ್ಬೇಕು, ಇಲ್ಲಿ ಇರಬಾರ್ದು ಅವರು. ಇದು ದೇಶದ ದುರಂತ ಅನ್ನುವಂಥ ನೋಡಿ. ಏನೇ ಇರಲಿ, ಒಳ್ಳೆ ಆಫೀಸರ್ಸ್ ಇದ್ದಾರೆ. ಕಳೆದ ಬಾರಿ ಒಬ್ಬರು ಕಮಿಷನರ್ ಬೆಡ್ ಬೆಟರ್ mangaluru ಅಂತ ನಾವು ಇಲ್ಲಿ mangaluru ಲ್ಲಿ ಮಾಡಿದ್ದೇವೆ. ಒಬ್ಬ ಒಳ್ಳೆ ಕಮಿಷನರ್ ಅವರ ಹೆಸರು ಚಂದ್ರಶೇಖರ್. ನನಗೆ ತುಂಬಾ ಖುಷಿ ಕೊಡುವಂಥದ್ದು. ಬಹುಶಃ ನಾನಿನ್ನು ಆ ನಾನು ಅವರು ಹೋಗುವಾಗ ನನಗೆ ಮೆಸೇಜ್ ಹಾಕಿ ಹೋಗಿದ್ದಾರೆ, Swamiji we need our blessings ಅಂತ. ನನಗೆ ಇವತ್ತಿಗೂ ನನಗೆ ನೆನಪಿದೆ. ನನಗೆ ತುಂಬಾ ಒಳ್ಳೆಯ ಒಂದು ಆಫೀಸರ್, ತುಂಬಾ ಒಳ್ಳೆಯ ಆಫೀಸರ್ಸ್ ಇದ್ದಾರೆ. ಆದರೆ ನಾನು ಇಷ್ಟೇ ಹೇಳುವಂಥದ್ದು, ಸ್ವಲ್ಪ ನಾವು ಜಾಗೃತರಾಗಬೇಕು. ನೋಡಿ, ಒಂದು ನಮ್ಮ ದೇಶದ ಯೋಧ ಮತ್ತು ರೈತ ನಮ್ಮ ದೇಶದ ಹೀರೋಸ್ ಅನ್ನಂತೇಳಿ ನಾನು ಹೇಳ್ತೇನೆ. ನಮ್ಮ ಯೋಧ ಮತ್ತು ದೇಶದ ರೈತ ಸತ್ತರೆ ದೇಶಕ್ಕೆ ಭಾರಿ ದೊಡ್ಡ ದುರಂತ. ನಮ್ಗೆ ಇವತ್ತು ಗೊತ್ತಾಗುದಿಲ್ಲ. ನೋಡಿ, ಇನ್ನೊಂದು ಕಾಲ ಬರ್ತದೆ, ಯುದ್ಧದ ಮೂರನೇ ಮಹಾ ಮೂರನೇ ಮಹಾಯುದ್ಧ ಆಗ್ತದೆ ಇಲ್ಲ ಗೊತ್ತಿಲ್ಲ ನನ್ಗೆ. ಆದರೆ ಒಂದು ಕಾಲ ಬರ್ತದೆ, ಇನ್ನೊಂದು ದಿನ ಆಹಾರಕ್ಕಾಗಿ ಯುದ್ಧ ಆಗುವಂತ ಒಂದು ಕಾಲ ಬರ್ತದೆ. ಯಾಕಂತೇಳಿದ್ರೆ ಇವತ್ತು ನಾವು ಕೃಷಿ ಬೆಳೆಯುವುದಿಲ್ಲ, ರೈತ ಇವತ್ತು ಸಾಯ್ತಾ ಇದ್ದಾನೆ. ರೈತ ಮತ್ತು ಯೋಧ ಸತ್ತರೆ ಇದು ದೇಶದ ಬಹುದೊಡ್ಡ ದುರಂತ ಅನ್ನುವಂಥದ್ದು, ದೊಡ್ಡ ಒಂದು ದೇಶಕ್ಕೆ ದೊಡ್ಡ ನಷ್ಟ ಅನ್ನುವಂಥ ಮಾತನ್ನು ಹೇಳಿ ನಾವೆಲ್ಲರೂ ಒಟ್ಟಾಗಿರುವ. ಯಾಕಂತೇಳಿದ್ರೆ ಆ ಒಂದು ಕಡೆಯಲ್ಲಿ ಒಂದು ಹಕ್ಕಿ ಬಲೆಗೆ ಬಿತ್ತಂತೆ. ಬಲೆಗೆ ಬಿದ್ದಾಗ ಆ ಹಕ್ಕಿ ಪ್ರಯತ್ನ ಮಾಡ್ತಾ ಇತ್ತು ಬಲೆಯನ್ನು ಎತ್ತಲಿಕ್ಕೆ, ಆದ್ರೆ ಆಗ್ಲಿಲ್ಲ.
ಹೊರಗಿಂದ ಒಂದು ಇಪ್ಪತ್ತು ಹಕ್ಕಿಗಳು ಬಂದು ಎಲ್ಲಾ ಬಲೆಯ ಮೇಲೆ ಕೂಡ ಆ ಬಲೆಯನ್ನೇ ಎತ್ತಿಕೊಂಡು ಹೋದುವಂತೆ. ಹಾಗೆ ನಾವೆಲ್ಲರೂ ಒಗ್ಗಟ್ಟಾದಾಗ ನಮ್ಗೆ ಆಗುವಂತ ತೊಂದರೆಗಳು ನಿವಾರಣೆ ಆಗ್ತದೆ ಅಂತೇಳಿ ಹೇಳಿ, ಏನೇ ಇರಲಿ ಇನ್ಮೇಲೆ ನಾವು ಕಮ್ಯುನಲ್ ಗಲಾಟೆಗಳನ್ನು ಕಡಿಮೆ ಮಾಡುವ, ನಾವು ಕೋಮುವಾದಗಳನ್ನು ಅಥವಾ ದ್ವೇಷಗಳನ್ನು ಬಿಟ್ಟು ನಾವು ಮನುಷ್ಯನನ್ನು ಪ್ರೀತಿ ಮಾಡುವ. ಮೊದಲು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಗಿಂತ ಒಬ್ಬ ಒಳ್ಳೆಯ ಮನುಷ್ಯನಾಗಿ ಬದುಕಲಿಕ್ಕೆ ಪ್ರಯತ್ನವನ್ನು ಮಾಡುವ ಅಂತೇಳಿ ಹೇಳಿ ನನ್ನ ಮಾತನ್ನು ದೇವರಿಗೆ ಸಮರ್ಪಣೆ ಮಾಡ್ತೇನೆ. ಕೃಷ್ಣ ಅರ್ಪಣಮಸ್ತು.